Chikmagalur ಇನ ಗೊಲ್ಲರಹಟ್ಟಿ ಪ್ರಕರಣ ಮಾಸುವ ಮುಂಚೆ ಎಸ್ ಬಿದರೆ ಗ್ರಾಮದಲ್ಲಿ ದಲಿತ ಯುವಕ ಸೋಮಶೇಖರ್ ಮೇಲೆ ಸಿಂದಿಗೆರೆ ಮಾರುತಿ, ಸರಸ್ವತಿಪುರ ಹೃತಿಕ್ ಮಾರಣಾಂತಿಕ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ತಿಳಿಸಿದ್ದಾರೆ.
ಇತ್ತೀಚೆಗೆ ಗೊಲ್ಲರಹಟ್ಟಿ ಪ್ರಕರಣ ಜಿಲ್ಲೆಯಲ್ಲಿ ಇನ್ನೇನು ಮಾಸುವ ಮುಂಚೆ ಬಾರಿ ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ಗೊಲ್ಲರಹಟ್ಟಿ ಪ್ರಕರಣ. ಅದಾ ಇನ್ನೂ ಮಾಸೇ ಇಲ್ಲ. ಎಸ್ ಬಿದ್ರೆಯಲ್ಲಿ ಸೋಮಶೇಖರ ಎಂಬ ದಲಿತ ಯುವಕನ ಮೇಲೆ ಮೂರು ಜನ ಮಾರುತಿ, ಋತಿಕ್ ಮತ್ತು ಗೋವಿಂದ್ ಶೆಟ್ಟಿ ಎಂಬುವರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವನ ತಲೆ ಮೇಲೆ ಕೂಡ ಕಲ್ಲೆತ್ತಕ್ಕೆ ಹೋಗಿದ್ದಾರೆ. ಅಷ್ಟೊತ್ತಿಗೆ ಯಾರೋ ಬಂದು ಬಿಡಿಸಿದ್ದಾರೆ, ಅವನ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈಗ ಈ ಥರ ಈಗ ಅವನು ಸದ್ಯಕ್ಕೆ ಆಸಿ ಇನ್ನೂ Hassan ಹದಿನೈದು ದಿವಸ ಆಯಿತು, Hassan ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡ್ಕೊಂತ ಇದ್ದಾನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಆರೋಪಿಗಳಿಗೆ ಶಿಕ್ಷೆ ನೀಡಿ ಎಂದು ಒತ್ತಾಯಿಸಿದ್ದಾರೆ.
ಈ ಥರ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾವೆ. ಯಾವುದು ಜಾತಿ ನಿಂದನೆ ಪ್ರಕರಣಗಳು, ಈ ಥರ ದಲಿತ ಯುವಕರ ಮೇಲೆ ಹಲ್ಲೆ ಆಗುವಂಥ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ಇವತ್ತಕ್ಕ ಇವತ್ತು ಎಸ್ ಬಿದ್ರೆ ಗ್ರಾಮಸ್ಥರು ಮತ್ತು ಅವ್ರ ಸಂಬಂಧಿಕರು ಬಂದ್ರಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಪತ್ರಿಕೆಯಲ್ಲಿ ಹೇಳಿದೀವಿ, ಏನಾದ್ರೂ ಆ ಗೋವಿಂದ್ ಶೆಟ್ಟಿ ಮತ್ತೆ ಅವನು ಆತ ಬಳಸಿದಂಥ ವಾಹನನ ಜಪ್ತಿ ಮಾಡಿ ಮತ್ತೆ ಗೋವಿಂದ್ ಶೆಟ್ಟಿ ಬಂಧಿಸಲಿಲ್ಲ ಅಂತಂದ್ರೆ ನಾವು ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ ಉಗ್ರವಾದ ಪ್ರತಿಭಟನೆ ಕೈಗೊಳ್ತೀವಿ.
ಮಗ ಅವನು ಸೋಮಶೇಖರ್ ಅಂತ, ಅವನು ಸಂಜೆ ಏಳುವರೆ ಗಂಟೆಯಲ್ಲಿ ಹಾಲಿನ ಡೈರಿ ಹತ್ರ ಇರ್ಬೇಕಾದ್ರೆ ಅಶ ಅಶೋಕ, ಮಾರುತಿ, ಋತಿಕು ಇವ್ರು ಮೂರು ಜನ ಕಾರ್ ತೊಗೊಂಡೋಗ್ಬಿಟ್ಟು ಅವನ ಮೇಲೆ ಕಲ್ಲು, ಸಣ್ಣ ಕಲ್ಲು ಚಚ್ಚಿ ದೊಡ್ಡ ಕಲ್ಲು ಎತ್ತಾಕಿ ಹೋಗಿ ಇಷ್ಟೊಂದು ಜಾತಿ ವಿತರಣೆ ಮಾತಾಡಿ ಭಾರಿ ತುಂಬ ನೋವು ಪಟ್ಟಿದ್ದಾರೆ. ಇವತ್ತು ಆ ಹುಡುಗ ಆಸ್ಪತ್ರೆಯಲ್ಲಿದ್ದಾನೆ, ತಲೆಗೆ ಹೊಡೆದಿದ್ದಾರೆ.
ಏನು ಏನು ಮೆಸೇಜ್
ಮೆಸೇಜು ಅದಕ್ಕೆ ರಾಜಕೀಯ ಚರ್ಯ ಏನೋ ಮಾಡೋದು, ಗ್ರೂಪ್ ಮೆಸೇಜ್ ಅಂತ ಎಲ್ಲರಿಗೂ ಹೋಗಿರ್ತದೆ, ಒಬ್ಬರಿಗೆ ಹೆಸರು ಕಟ್ಟಿಲ್ಲ. ಆದ್ರಿಂದ ಅವ್ನಿಗೆ ಸಿಕ್ಕಾಪಟ್ಟೆ ಅದಕ್ಕೆ ಒಂದು ದೊಡ್ಡದೊಂದು ಪ್ರಾಮಾಣಿಕ ಮಾಡ್ಕೊಂಡು ಹೊಡೆದಿದ್ದಾರೆ.
ಇದರಲ್ಲಿ?
ಹ್ಞೂ ಮೆಸೇಜಲ್ಲಿರೋದು ಇಷ್ಟೇ ಸಿಂಪಲ್, ಕಾಂಗ್ರೆಸ್ನವರು ಬಿ ಜೆ ಪಿ ಓಟಾಕ್ತಾರೆ, ಬಿ ಜೆ ಪಿ ಕಾಂಗ್ರೆಸ್ ಓಡಾಡ್ತಾರೆ ಅಂತ ಏನೋ ಒಂದು ಯಾರು ಅವನು ಮಾಡಿಲ್ಲ, ಅದಕ್ಕೆ ಅವ್ನಿಗೆ ಮಾಡೋಕೆ ಬರಲ್ಲ, ಅವನಿಗೆ ಬೇರೆ ಫ್ರೆಂಡ್ ತಿಳ್ಕೊಂಡು ಮಾಡೋದು ಅದು. ಅವನ ಮೊಬೈಲ್ ಅವ್ನು ಯಾವುದು ಮಾಡೋಕೆ ಬರಲ್ಲ, ಅವನು ಓದೋಕ್ಕೂ ಬರಲ್ಲ.
ಅಲ್ಲಿ ಏನು ಊರಲ್ಲಿ ಏನು ರಾಜಕೀಯ?
ಊತಿಗೆ ರಾಜ್ಯದಲ್ಲಿ ಸುಮ್ಮ ಸುಮ್ಮನೆ ಹುಡುಗರು ಕೊಳ್ಳೂರು ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಸೇರ್ಕೊಂಡು ಮುಂದೆ ಮೊಬೈಲ್ ಕಿತ್ತಾಡ್ರು ಅವ್ರು ಮಾಡಿದ್ರು.
ಅಲ್ಲ, ಅಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತ ಐತೆ.
ಎಲ್ಲ ಬಂದೇ ಇದ್ದಾರೆ, ಎಲ್ಲೇನು ಸಮಸ್ಯೆ ಅಂತ ಇವರು ಪುಡಾರ್ಗಳು ಮಾಡೋದು ಅಷ್ಟೇ ಇವರು.
ಸುದ್ದಿಗೋಷ್ಠಿಯಲ್ಲಿ ಚಂದ್ರು, ನವೀನ್, ಪುನೀತ್, ರಾಜಯ್ಯ, ಮಂಜಯ್ಯ ಉಪಸ್ಥಿತರಿದ್ದರು.